ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೆ ನೋಡ್ರಪ್ಪ. ನಾನು ಆರಾಮತ್ತೇನೆ ರೀ. ಬರ್ರಿ ಇವತ್ತಿನ ಲಾಗನ್ನ ಸ್ಟಾರ್ಟ್ ಮಾಡೋಣ್ರಿ. ಹ್ಞೂ ಇವಾಗ ನೋಡ್ರಿ ಟೈಮ್ ಆಗಲೇ ಎರಡು ಗಂಟೆ ಆತ್ರಿ. ಇವಾಗ ಲಾಗ್ ಸ್ಟಾರ್ಟ್ ಮಾಡೇನಿ ರೀ ನಾನು. ಯಾಕಂದ್ರೆ ಬೆಳಗ್ಗಿಂತ್ರ ಸ್ವಲ್ಪ ಕೆಲಸ ಇತ್ತು ರೀ, ಹಾಗಾಗಿ ಚಾಲು ಮಾಡಿದ್ದಿಲ್ಲ ರೀ ನಾನು. ಈಗ ವ್ಲಾಗ್ ಸ್ಟಾರ್ಟ್ ಮಾಡೇನಿ ರೀ. ಫಸ್ಟ್ ಏನಪ್ಪ ಅಂತ ಹೇಳಿದ್ರೆ ನಾಷ್ಟ ಮಾಡಿದ್ದೆ ರೀ. ನಾಷ್ಟ ಮಾಡಿದ್ಮೇಲೆ ಅಡುಗೆ ಮಾಡಿದೆ. ಅಡುಗೆ ಮಾಡಿದ್ಮೇಲೆ ಅರ್ಬಿ ಒಗೆದು ಈಗ ಒಣ ಹಾಕಾಕ ತೊಗೊಂಬಂದೇನಿ ರೀ. ಇವತ್ತು ಮಳೆ ಏನಿಲ್ಲ ರೀ, ಬಿಸಿಲು ಪ್ಲಸ್ ಗಾಳಿ. ಗಾಳಿ ಅಂತೂ ಸಿಕ್ಕಾಪಟ್ಟೆ ಐತ್ರಿ ಇವತ್ತು. ಮಳೆ ಕಡಿಮೆ ಐತ್ರಿ. ಗಾಳಿ. ಹ್ಞೂ
ಮಮ್ಮಿ, ನಾನು ಐತಲ್ಲ ಗಣೇಶ ಚತುರ್ಥಿಗೆ ಒಂದು ಹಾಡಲ್ಲಿನಿ.
ಹಾಂ ಹಾಡು ಹೇಳಿ.
ಹಾ ಮಮ್ಮಿ, ನನಗೆ ಏನ್ ಬಂದೈತಿ ಅಲ್ಲ, ಪ್ಯಾರಿಶೂಟ್ ಬಂದೈತಿ.
ಹ್ಞೂ ಹ್ಞೂ ಚಲೋ ಅದ.
ಮಮ್ಮಿ, ನಾ ಹೇಳಿಗ ಇದು ವಿಡಿಯೋ ಒಳಗ ज्वाला सी चलती है आंखों में जिसके भी दिल में तेरा नाम है, परवाह क्या उसका आरंभ कैसा है और कैसा परिणाम है, धरती अंबर सितारे उसकी नजरें उतारे, धर भी उससे डरा रे जिसकी रखवारी यारे, साथ आया तेरा ऐ देवा श्री गणेशा देवा श्री गणेशा देवा श्री गणेश देवा श्री गणेशा.
ಹ್ಞೂ ಹ್ಞೂ ಮಸ್ತ್ ಆತು ನೋಡಿ ತಮ್ಮನ್, ಮಸ್ತ್ ಹೇಳ್ದೆ.
ನಾನು ಅದನ್ನ ಸಾಂಗ್ ಬಂದಿತ್ತ ಮಮ್ಮಿ ಒಂದು ಅದ್ರದ್ದು.
ಹ್ಞೂ ಹ್ಞೂ ಹ್ಞೂ
ನಾನು ನಾನು ಅಷ್ಟ ಹಾಡ್ತೀನಿ, ಅವ್ರು ಐತಲ್ಲ ದೇವಾ ಶ್ರೀ ಗಣೇಶ ಅಂತ ಹಾಡ್ತಾರ.
ಬ್ಯಾಕ್ಗ್ರೌಂಡ್ ಅವ್ರದ್ದೈತಿ ಮ್ಯೂಸಿಕ್, ಹಾಡ ನೀನು ಸ್ಟಾರ್ಟ್ ಮಾಡ್ತಿ, ಹಂಗೈತದಿಲ್ಲ ಆ್ಯಪ್ ಒಂದು. ಹ್ಞೂ ಹೌದು, ಅದ್ರೊಳಗೆ ಹೇಳ್ರಿಕಿ.
ಒಂದು ಆ್ಯಪ್ ಐತಿ ಮಮ್ಮಿ,
ಅಂದ್ರೆ ಹಿಂದಿನ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಏನೈತ್ರಿ, ಮ್ಯೂಸಿಕ್ ಎಲ್ಲ ಹಾಡಿಂದ ಹೆಂಗಿರ್ತೈತೆ ಸೇಮ್ ಹಂಗೆ ಇರ್ತೈತೆ ರೀ. ಹಾಡು ಮಾತ್ರ ಇವ್ರು ಹಾಡ್ಬೇಕು ಹಂಗೆ ಇರ್ತೈತೆ ರೀ ಅದು. ಅದ್ರೊಳಗೆ ಹೇಳಿದ್ಲಂತ್ರಿ, ಖುಷಿ ಆಗ್ಬಿಟ್ಟತ್ರಿ ಆಕಿ, ನಾನು ಹಾಡು ಎಂತ ಚಲೋ ಹೇಳಿದ್ನಲ್ಲ ಅಂತೇಳಿ. ಹ್ಞೂ
ನಾನು ಹೆಂಗ್ ಹೇಳ್ತೇನಲ್ಲ ಮಮ್ಮಿ, ಅವ್ರ ದೇವಾ ಶ್ರೀ ಗಣೇಶ ಅಂತಾರ ಮಮ್ಮಿ.
ಹ್ಞೂ ಹ್ಞೂ ಅರಿವಿ ಒಣ ಹಾಕಿ ಬಂದು ಈಗ ಅನ್ನಕ್ಕೆ ಇಟ್ಟೆ ನೋಡ್ರಿ ನಾನು. ಬೆಳಿಗ್ಗೆ ಅನ್ನಕ್ಕೆ ಇಟ್ಟಿದ್ದಿಲ್ಲ ರೀ, ಹೋಲ್ಬಿಡು ಮಧ್ಯಾಹ್ನ ಊಟ ಮಾಡೋದಲ್ಲ, ಬಿಸಿದಿಟ್ರಾತು ಅಂಥೇಳಿ ಈಗ ಅನ್ನಕ್ಕಿಟ್ಟೆ. ಆಮೇಲೆ ಸ್ವಲ್ಪ ಚಹಾ ಕುಡಿಯೋಣ್ರಿ. ಈಗ ಚಹಾ ಇತ್ತು ಬಿಸಿ ಮಾಡ್ಕೊಂಡು ಕುಡಿಯೋದು.
ನೀ ಬರೇ ಚಾ ಕುಡಿತೀಯಲ್ಲ ಮಮ್ಮಿ, ನೀ ಬರೇ ಚಾ ಕುಡಿತೀಯಲ್ಲ ಎದಕ್ಕೆ?
ಹ್ಞೂ ರೂಢಿ ಆಗ್ಬಿಟ್ಟೈತದ ಚಹಾ ಕುಡ್ದು ಕುಡ್ದು. ಅದಕ್ಕೆ ಬೆಳಿಗ್ಗೆ ಎದ್ದು ನೋಡಿ ಒಂದು ಅರ್ಧ ಗುಂಡಿ ಕರೆ ಚಹಾ ಮಾಡಿ ಇಟ್ಬಿಟ್ಟಿರ್ತೀನಿ. ಯಾವ ನನ್ನ ಪಕ್ಕದ ಚಹಾದ ಬಿಸಿ ಮಾಡ್ಕೊಳ್ಳೋದೈತಿ, ಅದ್ರ ಹಾಲು ಹಾಕ್ಕೊಳ್ಳೋದೈತಿ, ಕುಡಿಯೋದೈತಿ.
ರೆಡಿ.
ಸೊ ನೋಡ್ರಿ ಫ್ರೆಂಡ್ಸ್, ಇವಾಗ ಎಲ್ಲರ ಮನೆಯೊಳಗೆ ಇವಾಗ ಮಿಕ್ಸಿ ಇರ್ತಾವ್ರಿ. ಮಿಕ್ಸಿ ಹೆಂಗೆ ಇಡ್ತೀವಪ್ಪ ಅಂತಂದು ಹೇಳಿದ್ರೆ ಕೆಲವೊಬ್ರು ವಾರಕ್ಕೆ ಒಂದ್ಸರ, ಹದಿನೈದು ದಿನಕ್ಕೆ ಒಂದ್ಸರ ಸ್ವಚ್ಛ ಮಾಡ್ತಿರ್ತಾರೆ ರೀ. ಅದ್ರ ಮ್ಯಾಗಿಂದ ಏನದು ಜಿಗಿಟ್ ಜಿಗಿಟು ಹೋಗಂಗ ಇಲ್ರಿ ಇದು. ಈಗ ಗ್ಯಾಸ್ ಕಟ್ಟಿ ಬಾಜಿ ಇಟ್ಟಿಪ್ಪ ಅಂದ್ರೆ ಅದೇನೋ ಒಗ್ಗರಣೆ ಅದು ಕೊಡೋ ಮುಂದೆ ಮಿಕ್ಸಿಗೆಲ್ಲ ಎಣ್ಣೆ ಎಲ್ಲ ಸಿಡ್ದಿರ್ತೈತೆ ರೀ. ಅದನ್ನ ನಾವು ಏನು ಸೋಪ್ ಹಾಕಿ ತೊಳ್ಯಕ್ಕೆ ಬರಂಗಿಲ್ಲ ರೀ ಮಿಕ್ಸಿದು. ಯಾಕಂದ್ರೆ ಅದ್ರೊಳಗೆ ಸ್ವಲ್ಪ ನೀರು ಹೋದಪ್ಪ ಅಂತಂದು ಹೇಳಿದ್ರೆ ನಾವು ಮಿಕ್ಸಿ ಆನ್ ಮಾಡಿದಾಗ ಕರೆಂಟ್ ಶಾಕ್ ಅದು ಹೊಡಿತಿರ್ತೈತೆ ರೀ. ಹಂಗಾಗಿ ಅದೆಲ್ಲ ಜಿಡ್ಡು ಹೋಗ್ಬೇಕಪ್ಪ ಅಂತಂದು ಹೇಳಿದ್ರೆ ಮನೆ ಒಳಗೆ ಈಗ ಎಲ್ಲರ ಮನ್ಯಾಗ ಪೌಡ್ರ್ ಡಬ್ಬಿ ಇರ್ತೈತೆ ರೀ. ಆ ಡೇಟ್ ಬಾರಿದ ಆಗಿದ್ರು ಪರವಾಗಿಲ್ಲ, ಇವಾಗ ಏನು ನೀವು ಯೂಸ್ ಮಾಡ್ತಿರಲ್ಲ ಆ ಪೌಡ್ರ್ ಆದ್ರೂ ಪರವಾಗಿಲ್ಲ ರೀ. ಅದನ್ನೇನು ಮಾಡ್ಬೇಕಪ್ಪ ಅಂತ ಹೇಳಿದ್ರೆ ಮಿಕ್ಸಿ ಮೇಲೆ ಸ್ವಲ್ಪ ಉದುರಿಸ್ಬೇಕ್ರಿ ಪೌಡ್ರ್ ಈ ಥರ.
ಉದುರಿಸಿ ಒಂದು ಕಾಟನ ಅರ್ಬಿ ತೊಗೋಬೇಕ್ರಿ. ಟುವಲ್ ಗತೆ ಇರುತ್ತಲ್ರಿ, ಅದನ್ನು ಅರ್ಬಿ ತೊಗೊಂಡು ಈ ಥರ ಒಳಗ್ಲಿಂತ್ರನು ನಾವು ವಾರದಾಗ ಒಂದು ಒಂದು ಸರ ಈ ಥರ ಎಲ್ಲ ಒರೆಸಿಟ್ಟಿಪ್ಪ ಅಂದ್ರೆ ಅದಕ್ಕೆ ಏನು ಜಿಗಿಟ್ ಜಿಗಿಟ್ ಇರ್ತೈತೆ ನೋಡಿರಿ, ಜಿಗಿಟು ಇದ್ದಿದ್ದೆಲ್ಲ ಬಿಟ್ಬಿಡ್ತೈತೆ ರೀ ಪೌಡ್ರ್ ಹಾಕಿದ್ವಿಪ್ಪ ಅಂತಂದು ಹೇಳಿದ್ರೆ. ಇದು ಮಿಕ್ಸಿ ಅಂತ ಒಂದೇ ಅಲ್ರಿ, ಯಾವುದಾದ್ರೂ ಪ್ಲಾಸ್ಟಿಕ್ ಐಟಮಿಗೆ ಜಿಗಿಟ ಜಲ್ದಿನ ಹೋಗೋದಿಲ್ಲ ರೀ ಅದು. ಈ ಥರ ಮಿಕ್ಸಿ ಹಾಕಿ ಒರೆಸೋದ್ರಿಂತ್ರ ಜಲ್ದಿ ಹೋಗ್ತೈತೆ ರೀ. ನೋಡಿರಿ, ಈ ಥರ ಸ್ವಚ್ಛಾಗಿ ಒರೆಸ್ಕೋಬೇಕ್ರಿ ಎಲ್ಲ. ನಾವು ಗಡ್ಬಡ್ನ್ಯಾಗ ಹಂಗೆ ಇಟ್ಬಿಡ್ತೀವಿ ರೀ ಮಿಕ್ಸಿಗೆ. ಈಗ ಮಸಾಲೆ ಅದನ್ನೆಲ್ಲ ಹಾಕೊಂಡು ಒರ್ಸಂಗೆ ಇಲ್ರಿ ನಾವು, ಬಿಡು ಮತ್ತೆ ಕ್ಲೀನ್ ಮಾಡೋ ಮುಂದೆ ಒರ್ಸಿದ್ರೆ ಆತಂತೇಳಿ ಹಂಗೆ ಇಟ್ಬಿಡ್ತೀವಿ. ಹಂಗೆ ಇಟ್ರೂ ಮಿಕ್ಸಿ ಕೆಡೋ ಚಾನ್ಸಸ್ ಭಾಳ ಇರ್ತೈತೆ ರೀ. ಹಗಲೆಲ್ಲ ರಿಪೇರಿ ತೊಗೊಂಡು ಹೋಗ್ಬೇಕಾಗ್ತೈತೆ ರೀ. ಹಾಗಾಗಿ ಈ ಥರ ಮಾಡಿಟ್ಟಿಪ್ಪ ಅಂದ್ರೆ ಅವು ಏನು ಮಿಕ್ಸಿನೂ ಕೆಡಂಗಿಲ್ಲ ರೀ, ಏನಿಲ್ಲ ರೀ, ಮಿಕ್ಸಿ ಮಸ್ತಾಗಿ ಇರ್ತಾವೆ ರೀ. ನೋಡಿರಿ, ಈ ಥರ ಬಟನೂ ಒರೆಸ್ಬೇಕು ರೀ.
ರೆಡಿ.
ಇವ ನೋಡಿರಿ, ಜಿಗಿಟೆಲ್ಲ ಹೋತಿಲ್ರಿ ಮಿಕ್ಸಿ ಮ್ಯಾಗಿಂದ ನೋಡಿರಿ. ಆಗಲ್ಲ ಹಿಂಗೆ ನಾವು ಮುಟ್ಟ ಮುಂದೆ ಎಲ್ಲ ಎಣ್ಣೆ ಎಣ್ಣೆ ಹತ್ತಾಕತ್ತಿತ್ತು ಫ್ರೆಂಡ್ಸ. ಅದ ಈಗ ನೋಡಿರಿ ಎಲ್ಲ ಹೋತ್ರಿ. ಇದು ಇನ್ನೂ ಸ್ವಲ್ಪ ಎಲ್ಲ ಸ್ವಚ್ಛ ಆಗ್ಬೇಕಪ್ಪ ಇದು ಅಂತಂದು ಹೇಳಿದ್ರೆ ಇದು ಅರ್ಬಿ ಒಳಗನ ಸ್ವಲ್ಪ ನೀರೊಳಗೆ ಹಿಂಗೆ ಎದ್ಕೊಂಡು ಇದನ್ನು ಮಿಕ್ಸಿಗೆ ಈ ಥರ ಒರೆಸ್ಬೇಕ್ರಿ. ಆಮೇಲೆ ಹೊಸ ಮಿಕ್ಸಿ ಆದಂಗೆ ಆಗ್ತೈತೆ ನೋಡಿರಿ. ಈ ಥರ ಎಲ್ಲ ಒರೆಸ್ಕೊತ ಹೋಗ್ಬೇಕ್ರಿ. ಹ್ಞೂ
हम्म.
ಹ್ಞೂ ನೋಡಿರಿ ಫ್ರೆಂಡ್ಸ, ಎಷ್ಟು ಮಸ್ತ್ ಆತು ನೋಡಿರಿ ಮಿಕ್ಸಿ. ಹೌದ್ರಿ, ಹೊಸದಾದಂಗೆ ಆತಿಲ್ರಿ, ಒಂದು ಸ್ವಲ್ಪನೂ ಇದು ಕೈ ಜಾರಾಗತ್ತೈತೆ ನೋಡಿರಿ, ಅಷ್ಟು ಮಸ್ತ್ ಆತ್ರಿ ಹೊಸಾದಾದಂಗೆ. ಇಲ್ಲತ್ತಂದ್ರೆ ಎಲ್ಲ ಎಣ್ಣೆ ಎಣ್ಣೆ ಜಿಡ್ಡು ಆಗ್ಬಿಟ್ಟೈತ್ರಿ ನಮ್ಮದು ಮಿಕ್ಸಿ. ಈ ಥರ ಒರೆಸಿಟ್ಟಿಪ್ಪ ಅಂದ್ರೆ ಹಗಲೆಲ್ಲ ಮಿಕ್ಸಿ ಕೆಡಂಗಿಲ್ಲ, ಏನಿಲ್ಲ, ನಾವು ರಿಪೇರಿ ತೊಗೊಂಡು ಹೋಗ್ಬೇಕು ಅನ್ನಂಗಿಲ್ಲ ರೀ. ಒಟ್ಟು ಮಿಕ್ಸಿ ಮಸಾಲೆ ಅದನ್ನೆಲ್ಲ ಹಾಕಿ ಮೇಲೆ ಇಲ್ಲ ವಾರ ನಾನು ವಾರಕ್ಕೊಂದ್ಸಲ ಮಿಕ್ಸಿ ಹಂಗೆ ಸ್ವಚ್ಛ ಮಾಡ್ತಿರ್ತೇನೆ ರೀ. ಇವತ್ತು ನಿಮ್ಗೆ ಎಲ್ಲರಿಗೂ ತೋರಿಸ್ಬೇಕಂತಂದು ಹೇಳಿ ನಾನು ವೀಡಿಯೋ ಮುಖ ಮೂಲಕ ನಿಮ್ಗೆ ತೋರ್ಸಾತ್ತೀನಿ ರೀ. ನಿಮ್ಮ ಮನೆ ಒಳಗನೆ ಮಿಕ್ಸಿ ಈ ಥರ ಇತ್ತಪ್ಪ ಅಂತಂದು ಹೇಳಿದ್ರೆ ಸ್ವಚ್ಛ ಮಾಡಿ ಇಡ್ರಿ, ಬೇಕಂದ್ರೆ ಒಟ್ಟು ರಿಪೇರಿಗೆ ಬರೋದಿಲ್ಲ ನೋಡಿರಿ. ಭಾಳ ಅಂದ್ರೆ ಭಾಳ ಚಲೋ ಇರ್ತೈತೆ ರೀ. ಇಲ್ಲಾಂದ್ರೆ ರಿಪೇರಿ ಮಾಡೋಕೆ ಹೋದ್ರೆ ಸಿಕ್ಕಾಪಟ್ಟೆ ಮಾಡ್ಸಕ್ಕೆ ಹೋದ್ರೆ ಈಗ ಸಿಕ್ಕಾಪಟ್ಟೆ ರೊಕ್ಕ ರೀ. ಅದಕ್ಕೆ ಇನ್ನೊಂದು ಸ್ವಲ್ಪ ರೊಕ್ಕ ಹಾಕಿದಂದ್ರೆ ಹೊಸ ಮಿಕ್ಸಿನ ಬರ್ತೈತೆ ರೀ. ಆ ರೀತಿ ಇರ್ತೈತೆ ರೀ. ಈಗ ಮಿ ರಿಪೇರಿ ಮಾಡ್ಸಕ್ಕೆ ಮಿಕ್ಸಿ ಕೊಟ್ಟಿವಿ ಅಂದ್ರೆ ನಾವು ಮನೆ ಒಳಗೆ ಹೆಣ್ಮಕ್ಳು ಈ ಥರ ಎಲ್ಲ ನಾವು ಸ್ವಲ್ಪ ಇದನ್ನೆಲ್ಲ ಕ್ಲೀನಾಗಿ ಇಟ್ಕೊಂಡ್ವಿ ಅಂದ್ರೆ ಏನು ಇದಾಗಿಲ್ಲ ರೀ. ಆಮೇಲೆ ಇಲ್ಲಿ ಜಾರ್ ಅದಾವೆ ರೀ, ಈ ಜಾರ್ ರೀ. ಇದು ಜಾರ್ ಒಳಗಿಂದ ಬ್ಲೇಡ್ ಏನಾಗಿರ್ತದಪ್ಪ ಅಂತ ಹೇಳಿದ್ರೆ ಮಂಡಾಗ್ಬಿಟ್ಟಿರ್ತಾವೆ ರೀ ಇವು. ಇವು ಕೊಬ್ಬರಿ ಗಿಬ್ರಿ ಹಾಕೋ ಮುಂದೆ ಏನು ಸಣ್ಣನಾಗೋದಿಲ್ಲ ರೀ ಇದು, ಆ ಥರ ಆಗ್ಬಿಟ್ಟಿರ್ತೈತೆ ರೀ. ಅದಕ್ಕೆ ಈಗ ಏನು ಮಾಡೋಣಪ್ಪ ಅಂತಂದು ಹೇಳಿದ್ರೆ ಇವು ಗುಳಿಗೆ ಇವು ಈಗ ಟ್ಯಾಬ್ಲೆಟ್ ಏನು ಇವು ಇರ್ತವಲ್ಲ ರೀ, ಗುಳಿಗೆವು ಪ್ಯಾಕೆಟ್ ಖಾಲಿ ಆಗಿದ್ವು. ಇವನ್ನ ಸಣ್ಣಗೆ ಕಟ್ ಮಾಡಿ ಮಿಕ್ಸಿ ಜಾರ್ ಒಳಗೆ ಹಾಕಿ ಒಂದು ಸುತ್ತು ಮಿಕ್ಸಿ ಜಾ ಮಿಕ್ಸಿ ಒಳಗೆ ತಿರುಗಿಸಿದ್ವಿಪ್ಪ ಅಂದ್ರೆ ಸ್ವಲ್ಪ ಬ್ಲೇಡ್ ಚೂಪಾಗ್ತಾವೆ ರೀ ಇವು. ನಾನು ಒಂದು ಸಲ ಮಾಡಿದ್ದೆ ರೀ. ಯಾಕಂದ್ರೆ ಈ ನಮ್ದು ಸಣ್ಣ ಜಾರ್ ಒಳಗೆ ಹಾಕಿ ಹಾಕಿ ಬ್ಲೇಡ ಇದು ಆಗ್ಬಿಟ್ಟತ್ರಿ ಅದು. ಈ ಥರ ಮಾಡೋದ್ರಗಿಂತ ಈಗ ಕೊಬ್ಬರಿ ಗಿಬ್ರಿ ಎಲ್ಲ ಸಣ್ಣ ಆಕತ್ತೈತ್ರಿ, ಅಷ್ಟು ಚಲೋ ಆಗ್ತೈತೆ ನೋಡಿರಿ. ಭಾಳ ಅಂದ್ರೆ ಭಾಳ ಇದು ಆಗ್ತೈತೆ ರೀ. ನೀವು ಬೇಕಂದ್ರೆ ಟ್ರೈ ಮಾಡಿರಿ. ಹೌದೇನು ರೀ? ನಾನು ಮೊನ್ನೆರ ಮಾಡಿದೆ ರೀ, ನಾ ಗೊತ್ತಾತಂದ್ರೆ ಮತ್ತೆ ನಮ್ಮ ಫ್ರೆಂಡ್ಸಿಗೆ ಹೇಳ್ಬೇಕು, ಅವರು ಮಾಡ್ಕೊತಾರೆ. ಇಲ್ಲಾಂದ್ರೆ ಅವು ಸಣ್ಣನ ಆಗಂಗಿಲ್ಲ. ಏನಾದ್ರೆ ಹಸಿಮೆಣ್ಸಿನ್ಕಾಯಿ ಕೊಬ್ಬರಿ ಕೊಬ್ಬರಿ ಅಂತ ಒಟ್ಟು ಸಣ್ಣನ ಆಗಂಗಿಲ್ಲ ರೀ. ಹೊಸ ಮಿಕ್ಸಿ ಜಾರ್ ಇದ್ವು ಅಂದ್ರೆ ಅಷ್ಟು ಸಣ್ಣ ಆಗ್ತಾವೆ ರೀ. ಇವು ಇದೇನು ಬ್ಲೇಡ್ ಏನಾದ್ರು ಮಂಡಿದ್ವಪ್ಪ ಅಂದ್ರೆ ಸಣ್ಣ ಆಗೋದಿಲ್ಲ ರೀ. ಅದಕ್ಕೆ ಈ ಥರನೂ ಮಾಡಿ ನೋಡಿರಿ ಫ್ರೆಂಡ್ಸ್. ಇದು ಒಂದು ಟ್ರಿಕ್ ಆತ್ರಿ. ಇವತ್ತು ಮಿಕ್ಸಿ ಮಿಕ್ಸಿದ ಭಾಳ ಟೆನ್ಷನ್ ಇರ್ತೈತೆ ರೀ. ಈಗ ಏನು ಅವಾಗ ನಂಗೆ ಈಗ ಒಳಕಲ್ಲು ಅವು ಏನು ಇರೋದಿಲ್ಲ ರೀ. ಈಗ ಈಗ ಅಲ್ಲಿ ಇದ್ದದ್ದು ಏನು ಅದ್ರೊಳಗೆ ರುಬ್ಬಕ್ಕೂ ಹೋಗೋದಿಲ್ಲ, ಅದನ್ನ ಯಾರು ರುಬ್ಕೊಂತ ಕುಂದಿರ್ಬೇಕು ಬಿಡು ಅಂತೇಳಿ ಎಲ್ಲರಿಗೂ ಮಿಕ್ಸಿದ ಅವಶ್ಯಕತೆ ಭಾಳ ಐತ್ರಿ. ಅಷ್ಟು ನಾವು ಜವಾಬ್ದಾರಿಂತ್ರ ಅದನ್ನು ನೋಡ್ಕೋಬೇಕು ರೀ ಮಿಕ್ಸಿ ಕೆಡ್ಲಿಲ್ದಂಗೆ. ಅದಕ್ಕೆ ಮನೆ ಒಳಗೆ ಇದ್ದಂಥ ಸಣ್ಣ ಇವತ್ತು ಮಿಕ್ಸಿ ಬಗ್ಗೆನ ಒಂದು ಸಣ್ಣ ಇವತ್ತು ವಿಡಿಯೋ ಮೂಲಕ ನಿಮ್ಗೆ ಹೇಳಕತ್ತೀನಿ, ನನಗೆ ಗೊತ್ತಿದ್ದಷ್ಟು ರೀ. ಈಗ ನೋಡಿರಿ, ನಾವು ತೊಗೊಂಬಂದು ಎಷ್ಟು ದಿನ ಆತ್ರಿ ಮಿಕ್ಸಿ, ಒಂದು ದಿನನೂ ಅದು ರಿಪೇರಿಗೆ ಆಗಿಲ್ಲ ರೀ, ಏನು ಇದಾಗಿಲ್ಲ ರೀ. ಇದು ಸ್ವಲ್ಪ ಈ ಜಾರ್ ಒಳಗೆ ಸಣ್ಣ ಆಕತ್ತಿದ್ದಿಲ್ಲ ರೀ ಕೊಬ್ಬರಿ. ಈ ಥರ ನಾನು ಒಂದು ಸಲ ಮಾಡಿ ನೋಡಿದೆ ರೀ, ಚೂಪಾದವು ರೀ ಬ್ಲೇಡ್ ಚೂಪಾತಲ್ಲ ರೀ. ಹಾಗಾಗಿ ನಿಮಗೂ ಹೇಳಕತ್ತೀನಿ ರೀ ಫ್ರೆಂಡ್ಸ, ನೀವು ಟ್ರೈ ಮಾಡಿರಿ. ಈಗ ನೋಡಿರಿ ಫ್ರೆಂಡ್ಸ, ಇದು ಹೆಂಗಾಗೈತಪ್ಪ ಅಂತಂದು ಹೇಳಿದ್ರೆ ಜಾರ ಇದು ಜಾಮ್ ಆಗ್ಬಿಟ್ಟತ್ರಿ. ಇದು ತಿರ್ಗಕ ತಿರ್ಗನ ಹೊಲ್ತ್ರಿ ಅದ, ಎಷ್ಟು ತಿರುಗಿಸಿದ್ರೆ ತಿರುಗೋಲ್ತ್ರಿ ಇದು, ಅಷ್ಟ ಬಿಗಿ ಆಗ್ಬಿಟ್ಟತ್ರಿ ಅದು. ಇದು ಹಿಂಗೆ ಬಿಗಿ ಆತಪ್ಪ ಅಂತಂದು ಹೇಳಿದ್ರೆ ಏನು ಮಾಡ್ಬೇಕಪ್ಪ ಅಂತಂದು ಹೇಳಿದ್ರೆ ನಾವು ಕೊಬ್ಬರಿ ಎಣ್ಣೆ ತೊಗೋಬೇಕ್ರಿ. ಕೊಬ್ಬರಿ ಎಣ್ಣೆ ರೀ, ಕೊಬ್ಬರಿ ಎಣ್ಣೆ ತೊಗೊಂಡು ಅದನ್ನು ಸ್ವಲ್ಪ ಬಿಸಿ ಮಾಡಿ ಏನಾದರೂ ಇದಕ್ಕೆ ಬಿಡ್ಬೇಕ್ರಿ. ಇಲ್ಲಾಂದ್ರೆ ಮಿಷನ್ ಎಣ್ಣೆ ರೀ, ಯಾವ್ದಪ್ಪ ಅಂದ್ರೆ ಈಗ ಮಿಷನ್ ಹೊಲಿತೀವಲ್ಲ ರಾಟಿ ರೀ, ರಾಟಿ ಎಣ್ಣೆ ಸಿಗ್ತತ್ರಿ ಎಲ್ಲ ಅಂಗಡಿ ಒಳಗೆ, ಅದನ್ನಾದ್ರೂ ತೊಗೊಂಬಂದು ಬಿಡ್ಬೋದು ರೀ. ಅದು ಇರ್ಲಿಲ್ಲಪ್ಪ ಅಂಗಡಿಗೆ ಯಾರು ಹೋಗಿ ತೊಗೊಂಬರ್ಬೇಕು, ಇದು ಈಗ ಅರ್ಜೆಂಟ್ ಬೇಕು ನಮಗೆ ಅಂತಂದು ಹೇಳಿದ್ರೆ ಇದನ್ನು ಒಂದು ಬಟ್ಲದೊಳಗೆ ಹಾಕೊಂಡು ಗ್ಯಾಸ್ ಮೇಲೆ ಸ್ವಲ್ಪ ಉಗುರು ಬೆಚ್ಚಗೆ ಮಾಡಿ ಹಾಕ್ಬೋದು. ಇಲ್ಲ ಅಂದ್ರೆ ಈ ಥರನ ಏನ್ರಿಪ್ಪ ಅಂದ್ರೆ ಆ ಹಸಿ ಎಣ್ಣೆನ ಹಾಕೋಬೋದು ನಾವು ಇಲ್ಲಿ ಸುತ್ತಲೂ ಹಿಂದ್ಗಡೆ ಈ ಥರ ಇದ್ರ ಮೇಲೆಲ್ಲ ಬಿಟ್ಟಿಪ್ಪ ಅಂತಂದು ಹೇಳಿದ್ರೆ ಅದು ಒಂದೊಂದು ಹನಿ ಈ ಥರ ಬಿಡ್ಬೇಕ್ರಿ. ಅದ್ರ ಮೇಲೆ ಹಿಂಗೆ ಬಿಟ್ಟು ಅದನ್ನೆಲ್ಲ ಸುತ್ತಲೂ ಈ ಥರ ಒಳಗೆ ಹೋಗಂಗೆ ಮಾಡ್ಬೇಕ್ರಿ. ಆಮೇಲೆ ಒಳಮಗ್ಲನ್ನ ಸ್ವಲ್ಪ ಬಿಡ್ಬೇಕ್ರಿ, ಈ ಥರ ಈ ಥರ ಬಿಡ್ಬೇಕ್ರಿ. ಅದೇ ಇಲ್ಲ ಐತೆ ನೋಡ್ರಿ. ಈಗ ಬಿಟ್ಟಿದ ಮೇಲೆ ಇದನ್ನು ಈ ಥರ ಸುತ್ತಲೂ ಈ ಥರ ಹಚ್ಬೇಕ್ರಿ. ಇಲ್ಲೆಲ್ಲ ಒಳಗಡೆ ಎಲ್ಲಿ ಜಾಮ್ ಆಗಿರ್ತೈತೆ ನೋಡ್ರಿ ಮಿಕ್ಸಿ ಜಾರ್, ಎಲ್ಲ ಮಿಕ್ಸಿ ಜಾರ್ ಅಂದ್ರೆ ನೀವು ಯಾವ ಮಿಕ್ಸಿ ಜಾರ್ ಮನೆಯೊಳಗೆ ಜಾಮ್ ಆಗಿರ್ತಾವೋ ಈ ಥರ ಮಾಡಿರಿ. ಇಲ್ಲೆಲ್ಲ ಹಿಂಗೆ ಹಚ್ಚಿರಿ, ಇದಕ್ಕೆ ಈ ಥರ ಇಲ್ಲೆಲ್ಲ ಸುತ್ತಲೂ ಈ ಥರ ಹಚ್ಚಿರಿ ಫ್ರೆಂಡ್ಸ. ಇದೇನಾಕತ್ತಪ್ಪ ಅಂತ ಹೇಳಿದ್ರೆ ಒಂದು ಐದು ನಿಮಿಷ ನೀವು ಬಿಟ್ಟು ನೋಡಿರಿ, ಇದು ಲಗು ಲಗು ತಿರುಗ್ತೈತ್ರಿ. ಈಗ ಇದು ಐದು ನಿಮಿಷ ಹಂಗೆ ಇರಲಿ ರೀ.
ಈಗ ನೋಡಿರಿ ಫ್ರೆಂಡ್ಸ, ನಾನು ಮಿಕ್ಸಿ ಜಾರಿಗೆ ನಾನು ಎಣ್ಣೆ ಹಾಕಿಟ್ಟು ಒಂದು ಹತ್ತು ನಿಮಿಷನಾದ್ರೂ ಆತ್ರಿ. ಈಗ ಮತ್ತು ನಾನು ಹತ್ತು ನಿಮಿಷದ ಬಳಿಕ ನಿಮಗೆ ತೋರ್ಸಾಕತ್ತೇನೆ ರೀ. ಈಗ ಇವಾಗ ನೋಡ್ರಿ, ಈಗ ಹೆಂಗೆ ತಿರ್ಗಾಕತ್ತೈತೆ ರೀ, ಹೌದೇನು ರೀ? ಈ ಥರ ತಿರುಗ್ತೈತೆ ನೋಡ್ರಿ ಅದು. ಇಲ್ಲಾಂದ್ರೆ ಒಟ್ಟು ತಿರ್ಗಾಕತ್ತಿದ್ದೆ ಇಲ್ರಿ ಇದು. ಮಸಾಲೆ ಎಲ್ಲ ಸಿಕ್ಕೊಂಡಿರ್ತೈತಲ್ಲ ರೀ, ಅದು ಜಾಮ್ ಆಗಿ ಬರ್ತೈತೆ ರೀ. ಅದು ಎಷ್ಟು ಗಣ ಗಣ ತಿರುಗ್ತೈತೆ ನೋಡ್ರಿ. ಇಲ್ದಂದ್ರೆ ನಾನು ಆಗಲೇ ಕೈ ಒಳಗೆ ಹಾಕಿ ಇದನ್ನು ಮಾಡಕತ್ತಿದ್ರೆ ಟೈಟ್ ಆಗ್ಬಿಡತ್ತೆ ರೀ ಅದು. ಈಗ ನೋಡಿರಿ ಹಿಂಗೆ ತಿರುಗ್ತೈತೆ ರೀ. ಇಲ್ಲಿ ರೀ ಇದು ಹಂಗೆ ರೀ, ಹೌದೇನು ರೀ? ಇದು ತಿರುಗಿತ್ತಂದ್ರೆ ಒಳಗೆ ಇದು ತಿರುಗ್ತೈತೆ ರೀ. ಅದೇ ಎಷ್ಟು ಲಘು ಲಘು ತಿರುಗಾಕತ್ತೈತೆ ನೋಡ್ರಿ. ಆಗಲೇ ತಿರ್ಗಾನಕತ್ತಿದ್ದಿಲ್ಲ ನೋಡ್ರಿ ಇದು. ಈ ಥರ ಆಗ್ತಾವೆ ನೋಡ್ರಿ ಜಾರ್, ಹೌದೇನು ರೀ?
ತಿರ್ಗಾಕುಂತ ಮಮ್ಮಿ, ತಿರ್ಗಾಕುಂತ
ಹಾಂ ಹ್ಞೂ ನೋಡ್ರಿ ತಮ್ಮನ, ಅದೇ ಬರೋಬ್ಬರ ತಿರ್ಗಾಕತ್ತಿಲ್ಲ.
ಗರ ಗರ ತಿರ್ಗಾತೈತ್ ನೋಡು.
ಹ್ಞೂ ಹಿಂಗೆ ತಿರುಗ್ತಾವ್ರಿ ಫ್ರೆಂಡ್ಸ. ಇದಂತ ನಿಮಗೆಲ್ಲ ನಾನು ಈಸಿಯಾಗಿ ಮನೆಯೊಳಗೆ ಜಾರ ಮತ್ತು ಮಿಕ್ಸಿ ಕೆಡಬಾರ್ದು ಅಂಥೇಳಿ ಈ ಥರ ಎಲ್ಲ ಹೇಳ್ಕೊಟ್ಟೇನ್ರಿಪ್ಪ. ನಿಮಗೂ ನನ್ನ ಟಿಪ್ಸ್ ಇಷ್ಟ ಆಗಿದ್ರಪ್ಪ ಅಂತ ಹೇಳಿದ್ರೆ ಲೈಕ್ ಮಾಡಿರಿ, ವೀಡಿಯೋಕ್ಕೆ ಕಮೆಂಟ್ ಮಾಡಿ ಹೇಳ್ರಿ, ಭಾಳ ಚಲೋ ಆತ್ರಿಪ್ಪ ನಮ್ಗೆ ಹೇಳಿದ್ದು ಅಂಥೇಳಿ. ಗೊತ್ತಿದ್ದವರು ಖುಷಿ ಆತ್ರಿ, ಅವ್ರಿಗೆ ಗೊತ್ತಿರ್ತೈತ್ರಿ, ಅವರೆಲ್ಲ ಮಾಡ್ಕೊತಿರ್ತಾರೆ ರೀ. ಈಗ ಗೊತ್ತಿಲ್ಲದೆ ಇರೋರು ಇರ್ತಾರಲ್ರಿ, ಹಾಗಾಗಿ ನಮ್ಮ ವಿಡಿಯೋ ನೋಡಿ ಏನೋ ನಮಗೆ ಗೊತ್ತಿದ್ದನ್ನು ನಾನು ನೀವು ವಿಡಿಯೋ ಮೂಲಕ ಹೇಳ್ತೀನಿ ರೀ, ತಿಳ್ಕೊತಾರೆ ರೀ ಅಂತಂದು ಹೇಳಿ ಸುಮ್ಮನೆ ಈಗ ನಾನು ಹೇಳಾಕತ್ತೇನೆ ರೀ. ನೋಡಿರಿ, ನಿಮಗೆ ಇಷ್ಟ ಆಗಿರ್ಬೋದು ಅನ್ಕೊತೀನಿ ರೀ ನಾನು ನಮ್ಮ ಟಿಪ್ಸ್, ಹೌದಿಲ್ಲ ತಮ್ಮನ್ನ?
ಹ್ಮ್
ಮೊನ್ನೆ ನೋಡ್ದಿಲ್ಲ, ಇದು ತಿರ್ಗಾಕತ್ತಿಲ್ಲದಕ್ಕೆ ಹುಣ್ಗ ನಾನು ಇದ್ರೊಳಗೆ ಹಾಕಾಕತ್ತೀನಿ ರೀ. ಇದು ಮಂಡಾಗಿದ್ದಕ್ಕೆ ಲಘು ಲಘು ಹುಣ್ಗನ ಆಗೋಲ್ತ್ರಿ. ಅವತ್ತು ನಾ ಹೋಳಿಗೆ ಮಾಡೋ ಮುಂದೆ ಎಷ್ಟು ನಾನು ಫಜೀತಿ ಪಟ್ಟೆ ರೀ.
ಹೌದಾ ಮಮ್ಮಿ? ಹಂಗ ಬೆಲ್ಲ ಒಂದು ಬೆಲ್ಲ ಇತ್ತಲ್ಲೇ.
ಬೆಲ್ಲ ಬೆಲ್ಲ ಹಂಗೆ ಇತ್ತು, ಮತ್ತು ಕೊಬ್ಬರಿನ ಸಣ್ಣ ಹಾಕತ್ತಿದ್ದಿಲ್ಲ ಇದ್ರೊಳಗೆ, ಆಪ್ರೆ ಹಾಕತ್ತಿತ್ತು ರೀ. ಈಗೇನಿಲ್ಲ ರೀ, ಇದನ್ನು ಏನು ರೀ ಚಿಕನ್ ಅದನ್ನು ಮಾಡೋ ಮುಂದೆ ಈಗ ಕೊಬ್ಬರಿ ಹಾಕ್ರಿ, ಹಸಿ ಕೊಬ್ಬರಿ ಎಷ್ಟು ಮಸ್ತ್ ತಿರುಗ್ತೈತೆ ರೀ, ಹಂಗೆ ಅಷ್ಟು ಚಲೋ ಆಕತ್ತೆ ನೋಡಿರಿ. ಇದು ಗುಳಿಗಿದು ಕವರ್ ಹಾಕಿ ನಾವು ತಿರ್ಗಿಸ್ತಿದ್ವಿಪ್ಪ ಅಂದ್ರೆ ಒಂದು ಎರಡು ಮೂರು ಸಲ. ಇದಂತ್ರ ನೀವೆಲ್ಲ ಜಾರಿಗೂ ಈ ಥರ ಎಣ್ಣೆ ಹಾಕಿಡ್ರಿ, ಜಾಮ್ ಆಗಂಗಿಲ್ಲ ರೀ ಜಾರುಗಳೆಲ್ಲ.